ಅತ್ತಿರಿ, ನಿನ್ನೆ ಬರೋರೊಳಗ ಲೇಟ್ ಆತು, ನಿಮಗ ಸೀರೆ ತಂದಿದ್ದೆ ತೋರಿಸ್ಲೇ ಇಲ್ಲ. ನೋಡ್ರಿ ಅತ್ತಿ, ಹೆಂಗದಾವ ಇವು ಸೀರೆ?
ಹ್ಮ್ ಚಂದ ಅದಾವ, ದಿನಸ್ ಚಂದ ಅದಾವ, ಅದ ಮೆತಾಗದಾವ ಬಿಡು ಸೀರೆ.
ಅತ್ತಿ, ಇದು ಕರೆಯೋದು ನಿಮ್ಗ ಒಪ್ಪುತ್ತ, ಅದಕ್ಕೆ ಇದನ್ನ ಕರೆಯೋದು ಸೀರೆ ನಿಮಗೆ ತಂದಿನಿ, ಈ ಕೆಂಪು ಸೀರೆ ಸುನಂದಕ್ಕೆ ತಂದಿನಿ.
ಅಯ್ಯೋ ದೇವ್ರ, ಇವ್ನ ಯಾಕೆ ತರಕ್ ಹೋದೇವ? ನಾನು ನಿನಗೆ ತಂದ ಅಂತ ಅನ್ಕೊಂಡೇನಿ. ಮನ್ಯಾಗ ಅವ ಒಂದ್ ತಿಜರಿ ಹೊಟ್ಯಾವು ಆಗ ಹೇಳತ್ತಾಗ ನಮ್ಮವ್ವ ಹೇಳ, ಬಲ್ಲಾರು ಬಂಗಾರ ಗಳಿಸಿದ್ರಂತ, ಆಗದಾರು ಅರ್ಬಿ ಗಳಿಸಿದ್ರಂತ. ಆ ನೀನ ಹೇಳು, ಇಟ್ಟಕೊಂಡ ಅರ್ಬಿ ತಗೊಂಡ್ ಏನ್ ಮಾಡುದು? ಮನ್ಯಾಗ ಇನ್ನೂ ಏನ ತುಸದವ ಅರಿಬಿ?
ಇರೋಲ್ದಾಗ ತಗೋರಿ, ಅಂತ ಚಂದ ಐತಿ, ನಾನು ಇಷ್ಟಪಡ್ತಾನೆ ತಗೋರಿ ಅತ್ತಿ. ಹಂಗ ಇವು ಶಾಲ್ ಅಷ್ಟೂರಿಗೆ ಒಂದ ನಮೂನಿ ತಂದೇನ್ರಿ. ನಾ ಬ್ಯಾಡ ಅಂದೆ, ಅದನ್ನು ನಿಮ್ಮ ಮನ್ಯಾಗ ತಗೋ, ನಿಮ್ಮ ಅವ್ವಾರಿಗೆ ಅವ್ರಿಗೆ ಎಲ್ಲರಿಗೆ ತಗೋ ಅಂದ್ರಿ. ನಾ ಬ್ಯಾಡ ಅಂದ್ರು ಕೇಳಿಲ್ಲ ಇವರು.
ಆ ಅದಕ್ಕೆ ಬುದ್ಧಿಲ್ಲ, ಏಟ್ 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 ಇಟ್ಟು ಉಳಿನ ಮುಟ್ಟಿಲ್ಲಲ್ಲ ನನ್ನ ಮಗಗ. ಅಲ್ಲ, ಅವು ತಗೊಂಡು ಹೋಗುವಂತ ಅರ್ಕತೀನಿ, ನಿಮ್ಗೆ ಏನ್ ಬೇಕು ತಗೋರಿ. ಅಲ್ಲಿ ಅವರೆಲ್ಲ ತಮಗೆ ಏನೇನ್ ಬೇಕು ತಗೊಂತಾರ.
ನಾ ಬ್ಯಾಡ ಅಂದ್ರೂ ಎಲ್ಲರಿಗೂ ಶಾಲ್ ತಗೋ ಅಂದ್ರು, ಮತ್ತೆ ತಗೊಂಡೆ. ಒತ್ತಾಯ ಮಾಡಿದ್ರೆ ಅದಕ್ಕೆ ತಗೊಂಡೇನ್ರಿ ಅತ್ತಿ.
ಹ್ಮ್ ಇದೊಂದ್ಸತಿ ತಗೊಂದಿರಿ, ಕೊಟ್ಟ ಬಾ. ಇನ್ನೊಂದ್ಸತಿ ಹಿಂಗೆಲ್ಲ ತಗೊಂಡ್ ಹೋಗುದು ಮಾಡೋದು ಮಾಡಕ್ ಹೋಗ್ಬೇಡ್ರಿ. ಏನದ ಅಂತಾವು ಕಾರ್ಯಕಟ್ನ ಬಂದಾಗ ಹೋಗಿ ಮಾಡಿ ಬರ್ಬೇಕವ ಸುಮ್ಮನೆ. ಹಾ ಹಂಗೆಲ್ಲ ಮಾಡಬಾರ್ದು, ನಮ್ಗೆ ಅಂಥವೆಲ್ಲ ಇಷ್ಟ ಆಗಂಗಿಲ್ಲ ನೋಡು. ನೀವು ಉಡ್ರಿ ಕೊಡ್ರಿ, ನಮಗೆ ಇದು ಬರೋಬ್ಬರಿ ಅನ್ಸಂಗಿಲ್ಲ. ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ ನೀನು.
ಇಲ್ರಿ ಅತ್ತಿ, ನಾ ಅದಕ್ಕೆ ಇವ್ರಿಗೆ ಬ್ಯಾಡ ಅಂದಿದ್ದೆ.
ಅದು ಹಂಗೈತೆ, ನೀನು ಇನ್ನ ತಿಳಿಸಿ ಹೇಳಕ್ ಕಲಿ. ಹ್ಮ್ ಬೀಗರಿಗೆ ಏಟ್ ಮಾಡ್ಬೇಕು ಆಟ, ತವ್ರ ಮನೆಯವ್ರಿಗೆ ಏಟ್ ಮಾಡ್ಬೇಕು ಆಟ. ಹ್ಮ್ ಎಲ್ಲಾನು ಹುಗ್ಗಿ ಗಡಿಗೆ ಐತಂತೆ, ಹುಗ್ಗಿ ಗಡಿಗೆ ಹೊರಗಿಡಕ್ಕಾಗತ್ತನ ಹುಚ್ಚಿ ಹೇಳು. ಹ್ಮ್ ಮತ್ತ ಹೆಂಗದ ನೋಡ ಅನ್ನಕ್ ಹೋಗ್ಬೇಡ್ರಿ. ಹೌದು, ನಮ್ಮ ಮನೆಗಿಂದ ಬೀಗರಿಗೆ ಯಾಕೆ ಹೋಗಿ ಕೊಡ್ಬೇಕು? ನಾ ಇರೋದ ಹಿಂಗತಿ ಅದೇನು ನೋಡ್ರಿ. ಅಲ್ಲನ ಅವು ಬ್ಯಾಳಿ ಪಾಳಿ ಉಳ್ದಾವಲ್ಲ, ಅವನ್ನ ಚೀಲದಾಗ ಹಾಕಕ್ಕೆ ಒಂದು ಸಣ್ಣ ಸಣ್ಣ ಪ್ಲಾಸ್ಟಿಕ್ ಆಯಾಗ ಕಟ್ಟಿಟ್ಟಿನಿ. ಹೊಳ ಬರುವ ಹುಳ ಪಳ ಅದಾವು, ಮತ್ತೆ ಊರಾಗಿದ್ದ ಬರೋ ಮುಂದೆ ಕಟ್ಕೊಂಡ್ ಬರಾಕಂತೆ. ಅವನಷ್ಟು ಒಂದು ಚೀಲಕ್ಕೆ ತುಂಬಿಟ್ಟಿನಿ ನೋಡು, ತೊಗೊಂಡ್ ಹೋಗ್ಬಿಡುನಂತ.
ಹ್ಞೂ ರೀ ಅತ್ತಿ.
ನೋಡಿಲ್ಲೇ, ಇದೇನು ನಮ್ಮ ಊರಲ್ಲ ಪಾರಲ್ಲ, ಬಾಂಡೆ ಪಾಂಡೆ ಬಾ ತೊಗೊಳಕ್ ಹೋಗ್ಬೇಡ. ಏಟು ಆಟ ಸುಮ್ಮನೆ. ಹಾಂ ಅವು ಎಷ್ಟು ತೊಗೊಂಡ್ರು ಹಂಗ. ಇದು ನಮ್ಮ ಹುಡುಗಗ ಬುದ್ಧಿಲ್ಲ, ಇನ್ನೂ ಬಂಗಾರ ಗಳಿಸು. ಹ್ಞೂ ಹತ್ತು ರೂಪಾಯಿ ನಿನ್ನ ಹತ್ರ ಎತ್ತಿಟ್ಕೋ. ಇವು ಬಾಂಡೆ ಪಾಂಡೆ ತೊಗೊಂಡು ಏನು ಮಾಡೋದು ಅವನ್ನ? ಅಲ್ಲನ ಅವೇನು ಮುಂದೆ ಬಾಯ್ಕೆ ಬರ್ತಾವನ?
ಆಯ್ತು ರೀ ಅತ್ತಿ, ನೀವು ಹೇಳ್ದಂಗೆ ಮಾಡ್ತೀನಿ ರೀ.
ಗಂಡಗ ನೀನು ಹೇಳಕ್ ಕಲಿಬೇಕು, ಹಿಡತ್ತಿಂದ ಇರೋ ಅಂತೇಳಿ. ನೀನು ಅಡಿಗೆ ಮನ್ಯಾಗ ಹಿಡತ್ತಿಂದ ಇದ್ರ ಅವನು ಹಿಡತ್ತಿಂದ ಇರ್ತಾನ.
ಹ್ಞೂ ರೀ ಅತ್ತಿ, ಹಂಗೆ ಮಾಡ್ತೀನಿ ರೀ ಇನ್ಮ್ಯಾಗಿದ್ದ.
Hi, I am Ranjita. ಯಾವ ಊರು ನಿಂದು? ಹುನಗುಂದ.
ನಿನ್ನ ಹೆಸರೇ ಹೇಳಿಲ್ಲ.
ತೃಪ್ತಿ ಅಂತ ನವಲ್ಗುಂದಿಂದ ಬಂದೀನಿ.
ಓ ಹೌದಾ, ನನಗೂ ಭಾಳ ಖುಷಿ ಆಯ್ತು. ನನ್ನ ರೂಮ್ಮೇಟ್ ಹೆಂಗಿರ್ತಾರೋ ಏನೋ ಅಂತ ಅನ್ಸಿತ್ತು.
ನನಗೂ ಒಂಥರ ಆಗಿತ್ತು, ಹೆಂಗಿರ್ತಾರೋ ಏನೋ ರೂಮ್ಮೇಟ್ ಅಂತೇಳಿ. ಅಂದಂಗೆ ನಿಂದು ಡಿಗ್ರಿ ಆಗೈತೆನ?
ನಂದು ಎಮ್ ಎಸ್ ಸಿ ಆಗೈತಿ. ಅದಕ್ಕೆ ಗೌರ್ಮೆಂಟ್ ಜಾಬಿಗೆ ಅಪ್ಲೈ ಮಾಡ್ಬೇಕಂತೇಳಿ ನಮ್ಮ ಪಪ್ಪಂದವ ನನಗಂಕರು ಇಷ್ಟನೇ ಇಲ್ಲಿ ಗೌರ್ಮೆಂಟ್ ಜಾಬ್. ಸುಮ್ಮನೆ ಬೆಂಗಳೂರಾಗ ನನಗೇನು ಜಗ್ಗ ಜಾಬ್ ಸಿಗ್ತಾವು, ಆದ್ರೆ ನಮ್ಮ ಪಪ್ಪ ಗೌರ್ಮೆಂಟ್ ಜಾಬ್ ಮಾಡಬೇಕು, ವೆಲ್ ಸೆಟಲ್ ಇರ್ತಾರ ಅಂತೇಳಿ ಕಳ್ಸಿರೋದು. ನನಗೆ ಓದಾಕೆ ಇಂಟ್ರೆಸ್ಟ್ ಇಲ್ಲ. ನಮ್ಮ ಪಪ್ಪನ ಸಂಬಂಧ ಬಂದೀನಿ ನೋಡಿ ಇಲ್ಲಿ.
ಓ ಹೌದಾ?
ನಿಂದು ಏನಾಗೈತಿ ಎಜುಕೇಷನ್?
ನಂದು ಎಮ್ ಕಾಮ್ ಆಗೈತಿ. ನನಗೆ ಆ್ಯಕ್ಚುಲಿ ನನ್ನ ಆಲ್ರೆಡಿ ಜಾಬ್ನಾಗಿದ್ನೆ, ಅಲ್ಲೇ ನಮ್ಮ ಊರಾಗ ಬ್ಯಾಂಕ್ನಾಗ ಹೋಗಿ ಹೋಗಿದ್ದೆ. ಎಷ್ಟು ದಿನ ಅಂತ ಹಂಗೆ ಪ್ರೈವೇಟ್ನಾಗ ಹೋಗುದು, ಹೌದಿಲ್ಲ? ಅದಕ್ಕೆ ನಮ್ಮ ಮನ್ಯಾಗ ಎಲ್ಲರೂ ಸುಮ್ಮನೆ ಪ್ರೈವೇಟ್ನಾಗ ಎಷ್ಟು ಮಾಡಿದ್ರು ಅಷ್ಟೇ, ಗೌರ್ಮೆಂಟ್ ಜಾಬ್ ಮಾಡೋದು ಬೆಟರ್ ಅಂತೇಳಿ ಅಂತಂದ್ರೆ ನಾನು ಓದ್ತಾ ಇದ್ದೆ. ಮನ್ಯಾಗ ಅದು ಬೇಕಾದಂಗೆ ಅಂದ್ರೆ ನಮ್ಮ ಜಾಯಿಂಟ್ ಫ್ಯಾಮ್ಲಿ ಎಲ್ಲ ಮನ್ಯಾಗ ಓದಕ್ಕೆ ಆಗೋದೇ ಇಲ್ಲ. ಅದಕ್ಕೆ ನಮ್ಮ ಪಪ್ಪ ತಂದು ಹಾಸ್ಟೆಲ್ಗೆ ಹಾಕಿದ್ರು.
<laughs> ನೋಡಪ್ಪ ಎಂತೆಂಥವ್ರು ಬರ್ತಾರಂತ. ಆಂಟಿ ಆಗಿದ್ದಾಳೆ ಆಕಿ. ಹಾಂ, ಆಕಿ ಹಾಸ್ಟೆಲಿಗೆ ಬಂದು ಓದಾಕತ್ತಾಳ. ಯಪ್ಪ, ಅದೇನು ಬಂದಾಗಿಂದ ನೋಡಾಕತ್ತೀನಿ, ಬುಕ್ಕ ಹಿಡ್ಕೊಂಡು ಕುಂತಾಕಿ ಬುಕ್ಕನ ಬಿಡವಳ್ಳು. ಏನು ಈ ಸತಿ ಈಕಿನ ಈಕಿಗೆ ಒಂದು ಸೀಟ್ ರಿಸರ್ವೇಶನ್ ಇಟ್ಟಿರ್ತಾರೆ ಏನು?
ಹೌದು, ನಮ್ಮನ್ನು ಮಾತಾಡ್ಸ್ಲಿಲ್ಲ, ಸುಮ್ಮನೆ ಬಂದಾಕಿನ ಬುಕ್ಕ ಹಿಡ್ಕೊಂಡು ಕುಂತ್ಕೊಂಡ್ಲು. ನಮ್ಗೆ ಏನು ಹರ್ಕತ್ತಾಗಿತ್ವಾ? ನಮಗೂ ಹಂಗತಿ ಮಾತಾಡ್ಸಕ್ಕೆ ಇಂಟ್ರೆಸ್ಟ್ ಇಲ್ಲ.
ಎಷ್ಟು ಮಾತಾಡ್ತಾರೆ ಇವರು, ಸುಮ್ಮನೆ ಕೊಡೋಕೆ ಆಗಂಗಿಲ್ಲ ಏನಂತೀನಿ. ನಾನಂಕರು ಇನ್ನೊಂದು ಎರಡು ದಿನ ಬಿಟ್ಟು ಬುಕ್ಕ ಹಿಡಿತೀನಿ, ಅಲ್ಲಿವರೆಗೂ ಬುಕ್ಕ ಹಿಡಂಗಿಲ್ಲ.
ನನಗೇನು ಗೌರ್ಮೆಂಟ್ ಜಾಬ್ ಮಾಡ್ಬೇಕಂತ ಏನು ಇದ್ದಿರಲಿಲ್ಲ. ಈಗ ಗೌರ್ಮೆಂಟ್ ಜಾಬ್ ಹುಡುಗ ಸಿಗ್ಬೇಕಂದ್ರೆ ಗೌರ್ಮೆಂಟ್ ಜಾಬ್ ಹುಡುಗಿನೇ ಕೇಳ್ತಾರೆ. ಹ್ಞೂ ನಮ್ಮ ಪಪ್ಪಾಗೂ ಗೌರ್ಮೆಂಟ್ ಜಾಬ್ ಇರೋ ಹುಡುಗಗ, ಒಳ್ಳೆ ಜಾಬಲ್ಲಿರೋ ಹುಡುಗಗ ಮದುವೆ ಮಾಡ್ಕೊಡ್ಬೇಕನ್ನೋ ಆಸೆನಾ. ಅದಕ್ಕೆ ಇನ್ನೇನು ಮಾಡೋಕ್ಕಾಗತ್ತಂತೇಳಿ ನಾನು ಬಂದೇನು ನೋಡು. ಈಗ ನಮ್ಮ ಅಕ್ಕನೂ ಗೌರ್ಮೆಂಟ್ ಜಾಬ್ ಇದ್ದಾರಿಗೆ ಕೊಟ್ರ, ನಮ್ಮ ಅಕ್ಕನೂ ಗೌರ್ಮೆಂಟ್ ಜಾಬ್ ಅದಾಳ. ಹಿಂಗಾಗಿ ನಮ್ಮ ಪಪ್ಪಾಗ ನಾನು ನೌಕರಿದವ್ರಿಗೆ ಕೊಡ್ಬೇಕಂತ ಆಸೆ, ಅದು ಗೌರ್ಮೆಂಟ್ ಜಾಬ್ ಇದ್ದಾರಿಗೆ.
ಹ್ಞೂ ಅದೊಂದು ಐತಲ್ಲಪ್ಪ, ವೆಲ್ ಸೆಟಲ್ ಆಗ್ಬೇಕಂದ್ರೆ ಇದನ್ನೆಲ್ಲ ಮಾಡಲೇಬೇಕು. ರೀ ಹಗರ್ಕ ಮಾತಾಡ್ರಿ, ನಾ ಓದ್ಕೊಳಕತ್ತೀನಿ, ನನ್ಗೆ ಡಿಸ್ಟರ್ಬ್ ಆಗತೈತಿ.
ಹ್ಞೂ ಹ್ಞೂ ಹ್ಞೂ
ನೋಡು ಎಂಥದೈತಿ, ಯಾ ಗುಗ್ಗುನೋ ಯಾ ಗಮಾರು. ಅವಳು ನೋಡು, ಅವಳ ಬಟ್ಟೆ ನೋಡು, ಯಪ್ಪ ನಮಗೆಲ್ಲ ಬರಲ್ಲಪ್ಪ ಇಂಥರ ಫ್ರೆಂಡ್ಶಿಪ್ ನೋಡುದು. ತುರ್ಬ ಕಟ್ಕೊಂಡು ಒಂಥರ ಆಂಟಿ ಥರ, ಅಯ್ಯೋ ದೇವ್ರಿ, ಕಮ್ಟಿಟ್ಟು ಹೊಡೆದವಾಕಿ ಬಟ್ಟಿ.
ಏ ಅಂಥರ ಫ್ರೆಂಡ್ಶಿಪ್ ಎಲ್ಲ ಮಾಡೋಕ್ಕಾಗಲ್ಲಪ್ಪ. ಆಕೆ ನೋಡಿದ್ರೆ ಒಂಥರ ಆಗತ್ತತ್ ನಂಗೆ. ಅದೇನು ಹಣೆ ಮೇಲೆ ಇಷ್ಟು ದೊಡ್ಡ ಬೊಟ್ಟು ಇಟ್ಕೊಂಡು <laughs> ಅದೇನಪ್ಪ ನೋಡ್ಕೊಳ್ಳ ನಮ್ಗೆ ಹೆಂಗಂತ.
ಇಲ್ಲೇ ಇರ್ತಾಳ ಬಾ, ಫಸ್ಟ್ನೇ ದಿನ ಹೋಗ್ಲಿ, ಮತ್ತು ಮುಂದೆ ಸಿಗ್ತಾಳಲ್ಲ ಅವಾಗ ಮಾಡೋಣಂತಿಕಿನ.
ಹ್ಞೂ ಹೆಂಗದಿವ ರೀ ನಾವ? ಆರಾಮದಿ ಇಲ್ಲ? ಆ ಹೋದವನ್ ಬಾಯ ಮಣ್ಣು ಹೋದವ ಹೋಗ್ಯಾನ, ಒಂದು ತಲೆಗೆ ಹಚ್ಕೊಳಕ್ ಹೋಗ್ಬೇಡ. ಜ್ವರ ಬಂದವಂತಂದ್ಲ, ಅದಕ್ಕೆ ಹೆಂಗದಾಳ ಏನ ಅಂತೇಳಿ ನನಗೂ ಕಳವಳ ಅನ್ಸಕತ್ತ. ಅದಕ್ಕೆ ನಿಮ್ಮ ಮಾವ ಹೇಳಿ ಬಸ್ ಹತ್ತಿ ಬಂದ್ಬಿಟ್ಟು ನೀವ ಯವ್ವ. ಅವಲ್ಲನ ಅವಂದೇನು ಹಚ್ಕೊಂಡಿ ತಲೆಗೆ? ಯಾಕೆ ಅಷ್ಟು ಹಚ್ಕೋಬೇಕು? ನೀನೇ ಹೇಳವ, ಈಕಿಗೆ ಹೇಳಿ ಸಾಕಾಗೈತಿ. ದವಾಖಾನಿಗೆ ಕರ್ಕೊಂಡು ಹೋಗಿದ್ಲ ನೀನು ಪಾರವ, ಡಾಕ್ಟ್ರು ಬೈದ್ರಂತ ಚಂದ ಊಟ ಮಾಡಂತೇಳಿ. ಹಾಂ, ನೀನು ಬೇದಿದ್ದಕ್ಕೆ ಇವತ್ತೊಂದು ಈಟ್ ತಿಂದ ನೋಡು, ತುತ್ತು ಬತ್ತಿ ತಿಂದ್ರ ಆ ಹೊಟ್ಟೆನ ಕೂಸು ಹೆಂಗೆ ಬೆಳವಣಿಗೆ ಆಗ್ಬೇಕವ? ನಾನು ಅದನ್ನ ಅಂತೀನಿ, ಏನೋ ಒಂದು ಆಯುಸ್ ಅಷ್ಟೇ ಇತ್ತು, ಯಾರೇನು ಮಾಡೋಕ್ಕಾಗತ್ತ? ಹೊತ್ತೇಳಿ ಸರಿಯಾಗಿ ಊಟ ಮಾಡು, ಕಣ್ತುಂಬ ನಿದ್ದೆ ಮಾಡು, ನಿನ್ನ ಆರೋಗ್ಯ ಮುಖ್ಯ. ನಾ ನೀ ಆರೋಗ್ಯವಾಗಿದ್ರೆ ನನ್ನ ಮೊಮ್ಮಗ ಆರಾಮಾಗಿರ್ತಾನ, ಹೊಟ್ಟೆಗಿರೋ ಮೊಮ್ಮಗ. ನಾನು ಅದನ್ನ ಹೇಳಿ ನೋಡಿವ ಯವ್ವ, ಅವರು ಇನ್ನೊಂದು ಎಂಟು ದಿನ ಬಿಟ್ಟು ಸ್ಕ್ಯಾನಿಂಗಿಗೆ ಬಾ ಅಂತ ಯಾರಂತ ಕರ್ಕೊಂಡು ಹೋಗ್ಬೇಕು. ಹ್ಞೂ ಹೋಗಿ ಬರ್ರಿ, ಇಲ್ಲ ನಾನು ಬಂದು ಕರ್ಕೊಂಡು ಹೋಗ್ತೀನಂತ. ನೀವು ಮನ್ಯಾಗ ಒಂದಿಟ್ಟು ನಕ್ಕೊಂತ ಆಡ್ಕೊಂತ ಇರ್ರಿ. ಆಕೆ ಇದ್ರಿಗೆ ಮಕ ಜೋತ್ ಗಿಟ್ಕೊಂಡು ಹಾಕೊಂಡ್ ಕುಂತ್ರಿ ಹೆಂಗ? ಯವ್ವ ನನಕಿನ ಇವ್ರಪ್ಪ ಬಾ ಮನ್ಸಿಗೆ ತೊಗೊಂಡ್ಬಿಟ್ಟಾನ. ಹ್ಞೂ ಮಕ್ಕೊಂಡ ಎದ್ದೇ ಇಲ್ಲ. ನನಗೂ ಹಂಗಾಗಿತ್ತು. ಮತ್ತೆ ಇನ್ನೇನು ಬಿಡುಗಡೆ ಐತೆ, ಹೋದಾರ್ ಕೂಡ ಹೋಗಕ್ಕಾಗತ್ತ? ಎದ್ದು ಮತ್ತೆ ಬಾಳೆ ಬದುಕು ಮಾಡ್ಕೊಳದ, ಮತ್ತೆ ಇದ್ದಾರ ನೋಡುದು ಹೋದಾರಿಂದ ಹೋಗಕ್ಕಾಗತ್ತನು? ಅವ್ರು ಮುಂದೆ ಮುಂದೆ ಹೋಗ್ಯಾರ, ನಾವು ಇನ್ನೊಂದಿಷ್ಟು ದಿನ ಬಿಟ್ಟು ಹಿಂದಿಂದ ಹೋಗುದು. ಈಗ ಮನಸ್ಸು ಕಲ್ ಮಾಡ್ಕೊಂಡು ಕುಂತಿಲ್ಲ ನಾನು. ಹಾಂ, ಹಂಗೆ ಕಲ್ ಮಾಡ್ಕೊಳೋದು ಮುಂದೆ ದೇವ್ರು ಏನು ಹಸ್ತಾನ ನೋಡಕ್ ಬರ್ತೈತಿ, ಯಾವ ದಾರಿ ಹಸ್ತಾನಂತೆ. ಹ್ಞೂ ನೀವಿಬ್ರು ಅತ್ತೆ ಸೊಸಿ ಮಾತಾಡ್ತಿರವ, ಒಂದಿಟ್ಟು ಮಜ್ಜಿಗೆ ಮಾಡ್ಕೊಂಡ್ ಬರ್ತೇನಂತ. ರೇಣವ ಚಂದಾಗ ಉಣ್ಣೋದು ತಿನ್ನೋದು ಮಾಡು. ನಿನ್ನ ಹತ್ರ ಇನ್ನೊಂದು ದಿವಸ ಕೇಳ್ಬೇಕು ಅಂತ ಮಾಡಿದ್ದೆ, ಅದು ಫೋನೇ ಕೇಳೋದಲ್ಲ ಅಂತೇಳಿ ಕೇಳಿಲ್ಲ. ಇಲ್ಲೇ ಬಂದು ಮಾತಾಡಿದ್ರ ಆತಂತೇಳಿ ಸುಮ್ಮನೆ ಬಿಟ್ಟೆ. ಹೆಂಗೆ ಕೇಳಿವ ಮತ್ತು ಇವ ಹಲ್ಕಟ್ಟು ಬಾಡ್ಯ ನನ್ನ ಮಗ ದೆವ್ವ ಹೋಗ್ಯಾನವ. ಹ್ಞೂ ನಿನಗೇನಾರ ಕಾಣಿಸ್ಕೊಂಡು ನಾನು ನನಗೂ ದೆವ್ವ ಯಾ ನಮೂನಿ ಬೆನ್ನು ಹತ್ತೇನು ನೋಡ ನನಗೆ.
ಅತ್ತೀರಿ ನನಗೂ ಅನುಭವಕ್ಕೆ ಬಂದತ್ರಿ, ದಿನ ರಾತ್ರಿ ಕಾಡ್ತಾನ್ರಿ. ಎಲ್ಲರಿಗೂ ಇವ್ರಿಗೆ ಹೇಳಿದ್ರ ಅದು ನಿನ್ನ ಭ್ರಮೆ ಅಂತಾರ. ನನಗೂ ಹೆದ್ರಿಕ್ ಭಾಳ ಬರ್ತೈತ್ರಿ. ಇಟ್ಟು ದಿನ Parakka ಅವರು ಚೈತ್ರ ಒಯ್ಯಿದ್ರು ನಡೀತ್ರಿ, ಈಗ ಹ್ಯಾಂಗ ಮಾಡ್ಲಿ ಅಂತೀನಿ.
ನನಗೂ ಕೈ ತೊಳ್ಕೊಂಡು ಬೆನ್ನು ಹತ್ತೇನವ. ಅದಕ್ಕೆ ಅಜ್ಜಾರ ಹತ್ರ ಹೋಗಿದ್ದೆ. ಹಾಂ ಅವ್ರಿಗೆ ಹೇಳಿದೆ ಹಿಂಗೆ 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 ಅಂತೇಳಿ. ಅದಕ್ಕೆ ಅವರು ಒಂದು ಅಂತರ ಕೊಟ್ಟು ಕೊಟ್ಟಾರ, ಅದನ್ನ ಕಟ್ಕೋ, ಹ್ಞೂ ನಿನಗೇನು ಹಾನಿ ಮಾಡಂಗಿಲ್ಲ ಅವ. ಅವ್ನ್ ಯಾಕೆ ಹೆದರ್ತಿ ಹೇಳು? ಅವೇನು ಮಾಡೋಕ್ಕಾಗಿಲ್ಲ, ಅವ್ನ ಕೈಲಿ ಏನು ಕಿತ್ಕೊಳಕ್ಕಾಗಿಲ್ಲ, ಇದ್ದಾಗ ಕಿತ್ಕೊಳಕ್ಕಾಗಿಲ್ಲ, ಏನು ನೆಗದ್ ಬಿದ್ದು ನೆಲ್ಲಿಕಾಯಿಗೆ ನೀನೇನು ಕಿತ್ಕೊಂತಾನೆ ಹೇಳು? ಹೆದರಾಕ್ ಹೋಗ್ಬೇಡ. ಹಾಂ ಆ ಅಂತ್ರನ ಕಟ್ಕೊಂಡ್ಬಿಡು, ಯಾವಾಗಲೂ ನಿನ್ನ ಹತ್ರನೇ ಇಟ್ಕೋದು ನಂತರ. ಮನ್ಯಾಗ ಯಾರಿಗಾರ ಹೇಳಿ ಏನ?
ಹೇಳಿದ್ರು ಯಾರೂ ನಂಬವಲ್ರಿ.
ಹ್ಞೂ ಇರೋಲ್ದಕ್ಕ ಇನ್ನು ಹೊಟ್ಟೆ ಹೆದರಾಕ್ ಹೋಗ್ಬೇಡ, ಇದನ್ನ ನಂತರ ನಿನ್ನಗ ನಿನ್ನ ಹತ್ರ ಇಟ್ಕೋ ಯಾವಾಗಲೂ. ಆರಾಮಾಗಿರು, ಯಾರ್ದು ತಲೆ ಹಚ್ಕೊಳಕ್ ಹೋಗ್ಬೇಡವ. ಏನು ಹೋಗ ಹೋಗೇನ ಅಲ್ಲ, ನನ್ನ ಕಳ್ಕುಡಿನ ಕಳ್ಕೊಂಡಿನಿ ನಾನ ಈಗ ಇಲ್ಲ, ಮತ್ತೆ ಇನ್ನೇನು ಮಾಡೋಕ್ಕಾಗತ್ತ? ನಾಚಿಗೇಡಿ ಜನ್ಮ ಬದುಕಬೇಕು, ಈ ಹೆಣ್ಣಿನ ಜನ್ಮ ಭಾರಿ ನಾಚಿಗೇಡಿ. ಎಲ್ಲಾರು ಅಂದ್ರು ಅನಿಸ್ಕೋಬೇಕು, ಆ ಉಗಿದ್ರು ಉಗಿಸ್ಕೋಬೇಕು, ಏನ ಕಷ್ಟ ಬಂದ್ರು ನಾವು ಅನುಭವಿಸಬೇಕು, ಮತ್ತು ಮುಂದಿನ ದಾರಿ ಹಿಡಿದು ಹೋಗ್ಬೇಕು.
ನಾನು ಗಟ್ಟಿ ಮನಸ್ಸು ಮಾಡ್ಬೇಕಂತೀನಿ, ಆದ್ರೂ ಮುಂದೆ ನಮ್ಮ ಪಾಪನ ಕತಿ ಹೆಂಗ ಅಂತ ಅನಿಸ್ತತಿ.
ಎಷ್ಟು ಮಂದಿ ಇಲ್ಲವ, ಮುಂದೆ ಏನಾಗುತ್ತ ನೋಡುನಂತ. ಈಗ ಮೊದ್ಲೇಕ ನೀ ಆರೋಗ್ಯವಾಗಿರಷ್ಟ.